ಸರ್ವರಿಗೂ ನಮಸ್ಕಾರಗಳು. ಇದೊಂದು ವಿಡಿಯೋ ಮಾಡ್ತಾ ಇರೋದು, ನಮ್ಮ ನಮ್ಮ ಮನೆ ಹತ್ರ ಒಂದು ಬೆಕ್ಕುಗಳನ್ನೆಲ್ಲ ಬಿಟ್ಟೋಗ್ಬಿಡ್ತಾರೆ. ಸಾಕ್ತೀನಿ ಅಂತ ತೊಗೊತಾರೆ, ಸಾಕ್ಲಾರ್ದೆ ಬಿಟ್ಟೋಗ್ತಾರೆ. ಅವನ್ನೆಲ್ಲ ನಾನು ಸಾಕ್ತಾ ಇರ್ತೀನಿ, ಅನಾಥ ಬೆಕ್ಕುಗಳನ್ನೆಲ್ಲ. ನನ್ನ ಮನೆಯನ್ನೇ ಎಲ್ಲರೂ ಕ್ಯಾಟ್ ಹೌಸ್ ಅಂತಲೇ ಕರೀತಾರೆ. ಇವು ಮೂರು ಅನಾಥ ಮಕ್ಕಳು ಸಿಕ್ಕಿದ್ದಾವೆ. ಹಾಲು ಕುಡಿಯೋ ಮರಿಗಳನ್ನ ಬಿಟ್ಟಿದ್ದಾರೆ. ಮಲ್ಕೊಳ್ರಿ ಅಂದರೆ ಮ್ಯಾವ್ ಮ್ಯಾವ್ ಅಂತ ಸಂಗೀತ ಹಾಡಕತ್ತಾವ. ಇವನದನಲ್ಲ, ಇವನ ಹೆಸರು ಗುಂಡ. ಗುಂಡ ಹಿಂಗಂದ್ರೆ ಸುಮ್ಮನೆ ಇರ್ತಾನೆ, ಅಂದಿಲ್ಲ ಅಂದರೆ ಅಳ್ತಾನೇ ಇರ್ತಾನೆ. ಗುಂಡ ಇಲ್ಲಿ ನೋಡಿಲ್ಲಿ, ಅಯ್ಯೋ ಸ್ಟಾರ್ಟ್ ಮಾಡ್ದ ಅವನು ಗುಂಡ. ಇವಳ ಹೆಸರು ಗುಂಡಿ. ಇವಳು ಗುಂಡಿ ಸ್ಟಾರ್ಟ್ ಮಾಡಿದ್ಲು ಒದ್ರಕ್ಕೆ. ಇವಳ ಹೆಸರು ಕರ್ಪು. ಇವಳಿದ್ದಾಳಲ್ಲ, ಇವಳ ಹೆಸರು ಕರ್ಪು. ಇವಳು ಜಾಸ್ತಿ ಅಳೋದಿಲ್ಲ, ತುಂಬ ಪುಟಾಣಿ ಇವಳು. ಇವರಿಬ್ಬರಿಗಿನ್ನ ಇವನ್ಕಿನ್ನ ಇವಳು ಇನ್ನೂ ಚಿಕ್ಕೋಳು ಇವಳು. ಆದರೆ ಇವಳು ಅಳೋದಿಲ್ಲ, ಇವಳು ಸೈಲೆಂಟಾಗಿರ್ತಾಳೆ. ಇವರಿಬ್ಬರು ಇದ್ದಾರಲ್ಲ ಗುಂಡ ಗುಂಡಿ, ಸುಮಾರಾಗಿ ಅಳ್ತಾರೆ. ಎಷ್ಟು ಅಳ್ತಾರೆ ಅಂದರೆ ಅಯ್ಯೋ ಬೇಸರ ಬಿಡ್ಬೇಕು, ಸಾಕು ಮಲ್ಕೋಬೇಕು. ಎಲ್ಲ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಿರಿ, ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಬೇಕಮ್ಮ, ಬಾಡಮ್ಮ, ಅಳಬಾರ್ದು. ಗುಂಡ ಗುಂಡ ಗುಂಡಿ ಮಕ್ಕೋಬೇಕು, ಗುಂಡ ಮಕ್ಕೋಬೇಕು ರಜಾ, ಗೊತ್ತೈತಪ್ಪ, ಇರಲಿ ಮಲ್ಕೋ, ಅಳಬಾರ್ದು. ಗುಂಡ ಗುಂಡ ಯೋನಪ್ಪ ಗುಂಡಿ, ಅಳಬಾರ್ದು ಗುಂಡಿ, ಅಳಬಾರ್ದಮ್ಮ. ಕರ್ಪು ಕರ್ಪು ವಾನಮ್ಮ ನೋಡಕತ್ತೀರಿ. ಇವಳು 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 ಇವಳ ಹೆಸರು ಕರ್ಪು. ಕರ್ಪು ಇವಳು ಕರ್ಪು ಕರ್ಪು. ಅಯ್ಯಯ್ಯೋ ಇವ್ರು ಸ್ಟಾರ್ಟ್ ಮಾಡಿದ್ರು, ಮಾತಾಡ್ಸಿದ್ರೆ ಮೈ ಮೇಲೆ ಬಂದ್ಬಿಡ್ತಾರೆ ಇವರಿಬ್ಬರು. ಮಹಾಪಾಪಿಗೇಡಿಗಳು, ನನಗೆ ನೆಮ್ಮದಿನೇ ಇಲ್ಲ. ಕೆಲ್ಸಕ್ಕೆ ಹೋಗಂಕಾಗಲ್ಲ, ಇವರು ಮೈ ಮೇಲೆ ಕುಂದಿಸ್ಕೊಂಡೇ ಕುಂದಿರ್ಬೇಕು ಮನೆಗದೀನಂದರೆ. ಇಲ್ಲೆಲ್ಲ ಮನಸ್ಸು ಬಿಟ್ಟು ಎಲ್ಲ ಹೇಳಲಾರ್ದಂಗೆ ಓಡಿ ಹೋಗ್ತಿರ್ಬೇಕು ಕೆಲಸಕ್ಕೆ. ನಂದು ಅಷ್ಟು ಫಜೀತಿ. ಇವ್ರು ಮೂವರೆಲ್ಲ ಇನ್ನೊಂದು 6 ಜನ ಇದ್ದಾರೆ, ಅವರು ಎಲ್ಲ ನಿದ್ದೆ ಹೊಡಿತಾ ಇದ್ದಾರೆ. ಇವರು ಅವ್ರು ಸ್ವಲ್ಪ ದೊಡ್ಡವರು, ಇವ್ರು ಚಿಕ್ಕೋರಾಗಿರೋದ್ರಿಂದ ಭಾಳ ಸಮಸ್ಯೆ. ಗುಂಡಿ ಗುಂಡಿ ಕರ್ಪು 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 ಏನಾಗಿದ್ದಮ್ಮ ಕರ್ಪು. ಹ್ಞೂ.